ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ ಕುಣಿತಾಳೋ ಕುಣಿ.
ಯಾರು ಈ ಬಾಳು ಬೆಳಗುಂದಿ? ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಚೇತನ್ ಚೆಫ್ ಮಾತಾಡ್ತಿರೋದು. ಮೊದಲ ನಂಬರಿಗೆ ಒಂದು ಅಂಬಲ್ ರಿಕ್ವೆಸ್ಟು, ಯಾರು ಮೊದಲ ನಂಬರಿಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿದ್ರು ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕೂಡ ಒತ್ತಿ ಹಾಗೂ ಹೊಸ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬ ಅಗತ್ಯವಿದೆ. ಬನ್ನಿ ಹಾಗಾದರೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಯಾರು ಈ ಬಾಳು ಬೆಳಗುಂದಿ? ಸೊ ವೀಕ್ಷಕರೇ, ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ವ್ಯಕ್ತಿ ಉತ್ತರ ಕರ್ನಾಟಕದ ಪ್ರತಿಭಾನ್ವಂತ ಹುಲಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಸಿಕ್ಕಾಪಟ್ಟೆ ವೈರಲ್ ಆಗೋಂಥ ವೀಡಿಯೋಗಳು ಅವರನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹಾಗೂ ಯೂಟ್ಯೂಬ್ನಲ್ಲಿ ನೋಡಿದ್ರೆ ಅವರಂಥ ಟ್ರೆಂಡು ಸಿಕ್ಕಾಪಟ್ಟೆ ಇದೆ. ಸೊ ಬಹುಶಃ ಯಾರಿಗೂ ಗೊತ್ತಿಲ್ಲ ಅಂತ ಅಂದರೆ, ಲಂಗ ದಾವಣಿಯಾಗ ಮಸ್ತ್ ಕಾಣ್ತಿ ಲಾವಣ್ಯ ಅನ್ನೋ ಒಂದು ಸಾಂಗು ಸುಮಾರು ಐದು ಕೋಟಿಗೂ ಅಧಿಕವಾಗಿ ವ್ಯೂಸ್ ಅಂತ ಪಡೆದಂಥ ಒಂದು ಜಾನಪದ ಗೀತೆಯಾಗಿದೆ. ಸೊ ಅದನ್ನು ಹಾಗೇ ಒಂದು ಸುಮಾರು ನೂರಾರು ಗಟ್ಟಲೆ ಜನಪದ ಗೀತೆಗಳನ್ನ ಬರೆದು ಹಾಡಿದಂಥ ಈ ವ್ಯಕ್ತಿ ಇವತ್ತು ಸರಿಗಮಪ ಜೀ ಕನ್ನಡದಲ್ಲಿ ಸೆಲೆಕ್ಟ್ ಆಗಿ ಆಯ್ಕೆಯಾಗಿದ್ದಾರೆ. ಆದರೆ ನಾನು ಹೇಳೋದಂಥ ಇಂಥ ಪ್ರತಿಭಾನ್ ವ್ಯಕ್ತಿ ಏನಕ್ಕೆ ಮೋಸ ಹೋಗ್ತಿದ್ದಾನೆ ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಈ ವ್ಯಕ್ತಿನ ತುಂಬ ಉಪಯೋಗವಾಗಿ ಟಿ ಆರ್ ಪಿಗಾಗಿ ಬಳಸ್ಕೊಳ್ತಾರೆ ಜೀ ಕನ್ನಡದವರು ಅಂತ ನಾನು ಹೇಳ್ತೀನಿ. ಯಾವುದೇ ರೀತಿ ವಿನ್ನರ್ನ ಪಟ್ಟನ ಇವರಿಗೆ ಕೊಡಲ್ಲ. ಯಾಕೆ ಅಂದರೆ ಇದಕ್ಕೆ ಉದಾಹರಣೆ ಬೇಕು ಅಂದರೆ ಸಂಚಿತ್ ಹೆಗಡೆ ಅನ್ನೋ ಒಂದು ಮಹಾ ಗಾಯಕನ ಇವರು ತುಂಬ ಯೂಸ್ ಮಾಡ್ಕೊಂಡು ಬಿಟ್ಬಿಟ್ರು. ಸೊ ಅದರಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಟಿ ಆರ್ ಪಿಯನ್ನು ಪಡ್ಕೊಳ್ಳೋಕ್ಕೋಸ್ಕರ ಜೀ ಕನ್ನಡದವರು ಯಾವ ಲೆವೆಲ್ಗೆ ಇಳಿದಿದ್ದಾರೆ ಅಂದರೆ, ಅದಕ್ಕಿಂತ ಹೆಚ್ಚಾಗಿ ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇರ್ತಾರೆ ಅನ್ನೋದೇ ಈ ವಿಡಿಯೋ ಉದ್ದೇಶ. Thank you, thank you so.